Pujari YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ hrudayahaditu ಚಿತ್ರಕ್ಕೆ ಶಿವರಾಜ್ ಕುಮಾರ್ ಬದಲು ಅಂಬರೀಷ್ ಅವರು ಆಯ್ಕೆ ಆಗಿದ್ದು ಹೇಗೆ ಎಂಬುದನ್ನು ನಾವು ಇವಾಗ ನೋಡೋಣ. ಎಸ್ ಹೌದು, hrudayahaditu ಚಿತ್ರದಲ್ಲಿ ನಟಿ malashree ಅವರು ಹಾರ್ಟ್ ಪೇಷಂಟ್ ಆಗಿ ಅಭಿನಯಿಸಿ ಅಪಾರ ಮೆಚ್ಚುಗೆ ಹಾಗೂ ಪ್ರಶಸ್ತಿ ಗಳಿಸಿದ್ದಾರೆ. ಜೊತೆಗೆ ಅಂಬರೀಷ್ ಹಾಗೂ bhavya ನಟನೆ ಕೂಡ ಪ್ರೇಕ್ಷಕರನ್ನು ಸೆಳೆಯಿತು. malashree, ಅಂಬರೀಷ್ ಹಾಗೂ bhavya ನಟನೆಯ hrudayahaditu ಸಿನಿಮಾವನ್ನು ಶಿವರಾಜ್ ಕುಮಾರ್ ಅವರು ಮಾಡಬೇಕಿತ್ತು. ವಂಶಿ ಅವರ ಹಿಮದ ಹೂ ಕಾದಂಬರಿ ಆಧಾರಿತ hrudayahaditu ಚಲನಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಿಡುಗಡೆಯಾಗಿ ಭರ್ಜರಿ ಸೂಪರ್ ಹಿಟ್ ಆಗಿ ದಾಖಲೆ ಬರೆದಿತ್ತು. ಕಾದಂಬರಿ ಓದುವ ಹವ್ಯಾಸವಿದ್ದ ಪಾರ್ವತಮ್ಮನವರು ಹಿಮದ ಹೂ ಕಾದಂಬರಿಯನ್ನು hrudayahaditu ಹೆಸರಿನ ಚಿತ್ರ ಮಾಡಿ ಅದಕ್ಕೆ ಶಿವರಾಜ್ ಕುಮಾರ್ ಅವರನ್ನು ನಾಯಕರನ್ನಾಗಿ ಮಾಡಬೇಕೆಂದು ಅಂದುಕೊಂಡಿದ್ದರಂತೆ ಪಾರ್ವತಮ್ಮನವರು. ಆದರೆ ಈ ಚಿತ್ರದಲ್ಲಿ ನಾಯಕನಿಗೆ ಇಬ್ಬರು ಹೆಂಡತಿಯರು ಇರುತ್ತಾರೆ. ಈ ಕಾರಣಕ್ಕೆ ಅದನ್ನು ಶಿವರಾಜ್ ಕುಮಾರ್ ಅವರು ಮಾಡಿದರೆ ಎಲ್ಲಿ kannada ಸಿನಿ ಪ್ರೇಕ್ಷಕರು ಒಪ್ಪುತ್ತಾರೋ ಇಲ್ವೋ ಎಂದು ಆ ಸಿನಿಮಾ ಅಂಬರೀಷ್ ಅವರಿಗೆ ಸೂಚಿಸಿದರಂತೆ ಪಾರ್ವತಮ್ಮ ರಾಜ್ಕುಮಾರ್ ಅವರು. ಬಳಿಕ ಈ ಸಿನಿಮಾ ಸೂಪರ್ ಹಿಟ್ ಆಗಿ ಅದರ ಹಾಡುಗಳು ಇಂದಿಗೂ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿದೆ. ಎಸ್ ಆದರೆ ಶಿವರಾಜ್ ಕುಮಾರ್ ಅವರು ಈ ಚಿತ್ರದ ನಾಯಕರಾಗಿದ್ದರೆ ಏನಾಗುತ್ತಿತ್ತು ಎಂಬುದು ಇಂದಿಗೂ ಉತ್ತರಿಸಲಾಗದ ಪ್ರಶ್ನೆಯಾಗಿಯೇ ಉಳಿದಿದೆ. hrudayahaditu ಚಿತ್ರದಲ್ಲಿ ನಟಿ malashree ಅವರು ಹಾರ್ಟ್ ಪೇಷಂಟ್ ಆಗಿ ಅಭಿನಯಿಸಿ ಅಪಾರ ಮೆಚ್ಚುಗೆ ಹಾಗೂ ಪ್ರಶಸ್ತಿ ಗಳಿಸಿದ್ದಾರೆ. ಜೊತೆಗೆ ಅಂಬರೀಷ್ ಹಾಗೂ bhavya ನಟನೆ ಕೂಡ ಪ್ರೇಕ್ಷಕರನ್ನು ಸೆಳೆಯಿತು. malashree ಅವರು ಈ ಚಿತ್ರದ ಮೂಲಕ ಕ್ಲಾಸ್ ಪ್ರೇಕ್ಷಕರನ್ನು ಸಹ ಗಳಿಸಿಕೊಂಡರು, ಇನ್ನಷ್ಟು ಎತ್ತರಕ್ಕೆ ಏರಿದರು. ಆದರೆ ಒಮ್ಮೆ ಶಿವರಾಜ್ ಕುಮಾರ್ ಅವರು ಈ ಚಿತ್ರದ hero ಆಗಿದ್ದರೆ malashree, bhavya ಬದಲು ಯಾರು ನಾಯಕಿಯರು ಆಗಿರುತ್ತಿದ್ದರೋ ಏನೋ. ಒಟ್ಟಿನಲ್ಲಿ hrudayahaditu ಚಿತ್ರದಲ್ಲಿ ಶಿವರಾಜ್ ಕುಮಾರ್ ಅವರನ್ನು kannada ಸಿನಿ ಪ್ರೇಕ್ಷಕರು ಮಿಸ್ ಮಾಡಿಕೊಂಡರು. ಹೀಗೆ ಹಲವು ಚಿತ್ರಗಳು ಶಿವರಾಜ್ ಕುಮಾರ್ ವೃತ್ತಿ ಜೀವನದಲ್ಲಿ ಮಿಸ್ ಆಗಿವೆ. ಅದಕ್ಕೆ ಕಾರಣ ಏನೇನೋ ಇರಬಹುದು. ಮುಖ್ಯವಾಗಿ ಅವರವರ ಅಭಿಮಾನಿಗಳನ್ನು ಮನದಲ್ಲಿಟ್ಟುಕೊಂಡು ಸಿನಿಮಾ ಪಾತ್ರಕ್ಕೆ ನಾಯಕರನ್ನು ಆಯ್ಕೆ ಮಾಡುವುದು ಎನ್ನಬಹುದು. ಕೆಲವೊಮ್ಮೆ ಡೇಟ್ ಹೊಂದಾಣಿಕೆ ಆಗದೇ ಇರುವುದು ಕೂಡ ಕಾರಣವಾಗಿದೆ. ಕೇವಲ hrudayahaditu ಸಿನಿಮಾ ಮಾತ್ರವಲ್ಲ, ಹೀಗೆ ಹತ್ತು ಹಲವಾರು ಸೂಪರ್ ಹಿಟ್ ಚಿತ್ರಗಳನ್ನು ಹಲವು ನಾಯಕ ನಟರು ಮಿಸ್ ಮಾಡಿಕೊಂಡಿದ್ದಾರೆ. ಅದನ್ನೆಲ್ಲ ಹೇಳಲು ಹೊರಟರೆ ಅದೇ ಒಂದು ದೊಡ್ಡ ಕಥೆಯಾಗುತ್ತದೆ. ಬಯಲುದಾರಿ ಸಿನಿಮಾ ಅನಂತ್ನಾಗ್ ಬದಲು ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡಬೇಕಿತ್ತು. ಹಾಗೆ ಗಿರಿಕನ್ಯೆ ಸಿನಿಮಾ ಡಾಕ್ಟರ್ ರಾಜ್ ಬದಲು ಅನಂತ್ನಾಗ್ ಅವರು ಮಾಡಬೇಕಿತ್ತು. ಜನ್ಮದ ಜೋಡಿ ಸಿನಿಮಾ ಶಿವರಾಜ್ ಕುಮಾರ್ ಬದಲು ಅಂಬರೀಷ್ ಅವರು ಮಾಡಬೇಕಿತ್ತು. ಆದರೆ ಯಾವ ಹೂವು ಯಾರ ಮುಡಿಗೋ ಎಂಬಂತೆ ಎಲ್ಲವೂ ಬದಲಾಗಿ ಬಂತು. ಎಸ್ ಹೌದು, ಇದು ಸಿನಿಮಾ ರಂಗದ ಕಥೆಯಾಗಿದೆ. ಎಸ್ ಹೌದು, ಇದು ಅಂಬರೀಷ್ ಮತ್ತು ಶಿವರಾಜ್ ಕುಮಾರ್ ಅವರು hrudayahaditu ಸಿನಿಮಾದಲ್ಲಿ ಶಿವರಾಜ್ ಕುಮಾರ್ ಅವರ ಬದಲು ಅಂಬರೀಷ್ ಅವರು hrudayahaditu ಸಿನಿಮಾಕ್ಕೆ ಹೇಗೆ ಆಯ್ಕೆಯಾಗಿದ್ದಾರೆ ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೇನೆ. ಎಸ್ ಹೌದು, ಆದರೆ hrudayahaditu ಸಿನಿಮಾ ಸೂಪರ್ ಹಿಟ್ ಆಗಿ ಎಲ್ಲ ನಾಯಕ ನಟರಿಗೂ ಈ ಸಿನಿಮಾದಲ್ಲಿ ತುಂಬಾ ಹೆಸರು ತಂದು ಕೊಟ್ಟಿತು hrudayahaditu ಸಿನಿಮಾ. ಎಸ್ ಹೌದು, ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಪ್ಲೀಸ್ ದಯವಿಟ್ಟು ನೀವೆಲ್ಲರೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.